ಫೆಬ್ರವರಿ ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗ್ತಾ ಇರುವಂಥ ಸಿನಿಮಾ ಮನ್ಮಥ. ಇವತ್ತು ಒಂದು ಶೋ ನೋಡಿದೆ, ನಾನು ಮಾಡಿರುವಂಥ ಪಾತ್ರ ಇದರಲ್ಲಿ, ಅದಕ್ಕೋಸ್ಕರ ಬಂದಿದ್ದೆ. ನಿರ್ದೇಶಕರು ಅತ್ಯದ್ಭುತವಾಗಿ ಸಿನಿಮಾ ತೆಗೆದಿದ್ದಾರೆ. ಎಲ್ಲರ ಪಾತ್ರವಾಗಲಿ, ನಿರ್ದೇಶಕರ ಕೆಲಸ ಆಗಲಿ, ಕ್ಯಾಮ್ರಾಮ್ಯಾನ್ ವರ್ಕ್ ಆಗಲಿ, ಮತ್ತು ಮ್ಯೂಸಿಕ್ ಆಗಲಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ಅತ್ಯದ್ಭುತವಾಗಿ ಬಂದಿದೆ. ಕಥೆನೂ ತುಂಬ ಚೆನ್ನಾಗಿದೆ. ನಿಮ್ಗೆ ಅನ್ಸುತ್ತೆ ಎಷ್ಟೋ ಲವ್ ಸ್ಟೋರಿಗಳು ಸಿನಿಮಾಗಳು ಬರ್ತವೆ. ನನಗೂ ಕೂಡ, ನಾನು ಯೂಶಲಿ ಕ ನಾನೊಬ್ಬ ಕಲಾವಿದನಾಗಿದ್ರು ಕೂಡ ಸಿನಿಮಾ ನೋಡೋ ಒಬ್ಬ ಪ್ರೇಕ್ಷಕನಾಗಿ ನೋಡೋದು ತುಂಬ ಚೂಸಿ. ನಾನು ಸಿನಿಮಾಗಳು ನೋಡಲ್ಲ ಜಾಸ್ತಿ, ತುಂಬ ತುಂಬ ಅಭಿರುಚಿ ಕಡಿಮೆ ನನಗೆ ನೋಡೋದ್ರಲ್ಲಿ. ಏನಾದ್ರು ಕಲಿಯೋ ವಿಷಯ ಇದ್ರೆ ಮಾತ್ರ ನೋಡ್ತೀನಿ ಅಷ್ಟೇ ಟೆಕ್ನಿಕಲಿ. ಬಟ್ ಸಿನಿಮಾಗಳು ನನಗೆ ಒಬ್ಬ ಪ್ರೇಕ್ಷಕನಾಗಿ ನಾನು ನೋಡೋದು ಕಡಿಮೆ. ಆದರೆ ಈ ಸಿನಿಮಾಗಳನ್ನು ನಾನು ಒಂದು ನೋಡ್ ಈ ಈ ಸಿನಿಮಾವನ್ನು ನೋಡಿದಾಗ ನನಗೆ ಕಂಟ್ರೋಲ್ ಆಗಲಿಲ್ಲ. ಎಮೋಷನ್ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಲವ್, ಒಂದು ನಿಷ್ಕಲ್ಮಶವಾದ ಪ್ರೀತಿನ ಹೇಗೆ ತೋರಿಸ್ಬೋದು ಒಬ್ಬ ನಿರ್ದೇಶಕ ಅನ್ನೋದನ್ನ ಅತ್ಯದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ಇನ್ನೊಂದು ಏನಂದ್ರೆ, ಹೊಸ ತಂಡ ಇಂಥ ಸಿನಿಮಾ ಮಾಡೋದು ಅದೊಂದು ದೊಡ್ಡ ಸಾಧನೆನೇ. ಹೊಸ ತಂಡವಾಗಿ ಇತ್ಕೊಂಡು, ಹೊಸ ನಿರ್ದೇಶಕರಾಗಿತ್ಕೊಂಡು ಇಂಥ ದೊಡ್ಡ ಸಿನಿಮಾವನ್ನ ಇಷ್ಟೊಂದು ಅಚ್ಚುಕಟ್ಟಾಗಿ ಕಟ್ಕೊಡೋದಿದೆಯಲ್ಲ, ಅದು ನಿಜವಾಗ್ಲೂ ದೊಡ್ಡ ಸಾಧನೆ. ನನಗೆ ಯೂಶಲಿ ಏನ್ ಅನಿಸ್ತಿತ್ತು ಅಂದ್ರೆ, ಸಿನಿಮಾ ನೀವು ನೆಟ್ಟಗೆ ಮಾಡ್ರೆ ಜನ ಬಂದು ನೋಡ್ತಾರೆ, ಜನ ಬಂದು ನೋಡ್ತಾರೆ ಅಂತ ನನಗೂ ಕೂಡ ಅದು ಯೂಶಲಿ ಮೈಂಡಲ್ಲಿ ಇರುತ್ತೆ. ಯಾವ
ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ನನ್ನ ಹೆಸರು ಅರುಣ್.
ರಾಣಿ ಮಹಾರಾಜ್.
ಆ, ಇದೇ ಟ್ವೆಂಟಿ ಏಯ್ತ್ ಫೆಬ್ರವರಿಗೆ ನಿಮ್ಮ ಹತ್ತಿರದ ಥಿಯೇಟರ್ಸಲ್ಲಿ ನೈನ್ಟೀನ್ ನೈಂಟೀಸ್ ಮೂವಿ ಬರ್ತಿದೆ. ಆ, ಇವಾಗ
ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ.
ಆ, ಇವಾಗ ನಮ್ಮ ಪ್ರೀಮಿಯರ್ ಶೋ ಜಸ್ಟ್ ಇವಾಗಲೇ ಮುಗಿಸ್ಕೊಂಡ್ ಬಂದ್ವಿ. ಎಲ್ಲರೂ ರಿಯಾಕ್ಷನ್ ತುಂಬ ಚೆನ್ನಾಗಿದೆ, ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಇದೇ ಥರ ಫಸ್ಟ್ ಡೇ ಫಸ್ಟ್ ಶೋಗೆ ಬಂದು ಅಪ್ರಿಷಿಯೇಟ್ ಮಾಡಿದ್ರೆ ನಮ್ಮ ಸಿನಿಮಾ ಎಲ್ಲೋಗುತ್ತೆ ಅಂತ ನನ್ನ ನಂಬಿಕೆ ಇದೆ, ತುಂಬ ನಂಬಿಕೆ ಇದೆ. ಫಸ್ಟಿಂದ ಫಸ್ಟ್ ಟೀಸರಿಂದ ಎಲ್ಲರೂ ಒಂದು ಸಪೋರ್ಟ್ ಮಾಡ್ತಿದ್ದೀರಾ, ಅದಕ್ಕೆ thank you so much, thank you, thank you.
First of all ನಿಮ್ಮ ಸಪೋರ್ಟ್ಗೆ ನಾವು ಯಾವತ್ತೂ ಚಿರಋಣಿ ಆಗಿರ್ತೀವಿ. Thank you so much for that. Twenty eight Feb ನಮ್ಮ ಮೂವಿ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟರಿಗೆ ಹೋಗಿ ನಮ್ಮ ಸಿನಿಮಾ ನೋಡಿ. ಆ, ಇವಾಗ ನೀವೇ ನೋಡ್ತಾ ಇದ್ದೀರಾ ಎಲ್ಲರೂ ಎಷ್ಟು ಹ್ಯಾಪಿಯಾಗಿ ನಮ್ಮ ಸಿನಿಮಾನ ಹಾಡಿ ಹೊಗಳ್ತಾ ಇದ್ದಾರೆ ಅಂತ. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ನಮ್ಮ ಮೂವಿಗೆ ಸಪೋರ್ಟ್ ಮಾಡಿ.
ಗೂಸ್ ಬಂಪ್ಸ್ ಇನ್ನೂ ಕಡಿಮೆ ಆಗಿಲ್ಲ.
ಹೌದು,
ಆ, ಕೊನೆ ತನಕ ನಾನು ಉಸಿರು ಬಿಡದೆ ನೋಡ್ತಾ ಇದ್ದೆ ಮೂವಿ. ನಾನು ಅನ್ಕೊಂಡಿರ್ಲಿಲ್ಲ ನಾನು ಯಾವ ಥರ ಮಾಡಿದ್ದಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿ ನನ್ನಲ್ಲೂ ಇತ್ತು. ನನ್ನ ಪಾತ್ರಗಳೆಲ್ಲ ಮಾಡಿಸ್ಬೇಕಾದ್ರೆ ನಮಗೆ ತುಂಬಾನೇ ಖುಷಿ ಆಗ್ತಾ ಇತ್ತು. ಈ ಥರ ತಾಯಿ ಪಾತ್ರನ ಹಿಂಗೆಲ್ಲ ಮಾಡಿಸ್ಬೋದಾ, ನಾನು ಮಾಡೋಕ್ಕಾಗುತ್ತಾ, ಹೇಗಿರುತ್ತೋ ಗೊತ್ತಿಲ್ಲ ಅಂತ ಒಂದು ಆ ಒಂದು ಇದರಲ್ಲೇನೆ ಕ್ಯೂರಿಯಾಸಿಟಿಯಲ್ಲೇನೆ ನಾನು ಮಾಡಿದೆ. ನನ್ನ ರಿಯಲಿ ಒಳ್ಳೆ ಕೆಲಸ ಮಾಡಿಸಿದ್ದಾರೆ. ಈ ಕ್ರೆಡಿಟ್ ಎಲ್ಲ ನಂದಕುಮಾರನ್ ಟೀಮ್. ಆ ನೈನ್ಟೀನ್ ನೈಂಟೀಸ್ ಅಂತ ಯಾಕೆ ಟೈಟ್ಲ್ ಇಟ್ರು ಅಂತ ಇವಾಗ ನನ್ಗೆ ಗೊತ್ತಾಗ್ತಾ ಇದೆ. So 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 good movie. ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಬೇಕು. ಟ್ವೆಂಟಿ ಏಯ್ತ್ ಪಾರ್ಕ್ಗೆ ರಿಲೀಸ್ ಆಗ್ತಾ ಇದೆ. ತುಂಬ ಒಳ್ಳೆ ಮೂವಿ, ಒಳ್ಳೆ ಒಪಿನಿಯನ್ ಇದೆ ಎಲ್ಲರಿಗೂ.
ಖಂಡಿತವಾಗ್ಲೂ ಇದು ಒಂದು ಒಳ್ಳೆ ಸಿನಿಮಾ. ಇಪ್ಪತ್ತೆಂಟನೇ ತಾರೀಕು ಇದು ಬಿಡುಗಡೆ ಆಗ್ತಾ ಇದೆ. ರಾಜ್ಯಾದ್ಯಂತ ಆ, ಈ ಸಿನಿಮಾ ರಿಲೀಸ್ ಆಗ್ತಾ ಇರೋದ್ರಿಂದ ಜನಸಂಖ್ಯೆ ಜಾಸ್ತಿ ಬರಬೇಕು, ಸಿನಿಮಾ ನೋಡಬೇಕು, ನಮ್ಮ ತಂಡಕ್ಕೆ ಒಂದು ಪ್ರೋತ್ಸಾಹವನ್ನು ನೀಡಬೇಕು ಅಂತಂದು ನಾನು ಬೇಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾಯಕನಿಗೆ ನಾನು ಅಪ್ಪನಾಗಿ ಮಾಡಿದ ಅಪ್ಪನ ಪಾತ್ರ ಈ ಮಟ್ಟದಲ್ಲಿರುತ್ತೆ ಅನ್ನೋದು ಈ ಸಿನಿಮಾ ನೋಡಿದ ಮೇಲೆ ನನಗೆ ಅರ್ಥ ಆಯಿತು. ಶೂಟಿಂಗ್ ಸಂದರ್ಭದಲ್ಲಿ ಅವರು ಆ್ಯಕ್ಟ್ ಮಾಡಿಸ್ತಾ ಇದ್ರು. ಆಮೇಲೆ ನನಗೇನು ಅದು ಅರ್ಥ ಆಗ್ತಾ ಇರಲಿಲ್ಲ. ಕೆಲವು ಟೈಮು ತುಂಬ ಸೂಕ್ಷ್ಮವಾದಂಥ ಸನ್ನಿವೇಶಗಳನ್ನು ಅವರು ಚಿತ್ರೀಕರಣ ಮಾಡ್ತಾ ಇದ್ರು. ಅದ ಅದೆಲ್ಲವನ್ನು ನಾನು ಸಿನಿಮಾದಲ್ಲಿ ನೋಡಿದಾಗ ನನ್ನ ಪಾತ್ರದ ವೈಶಿಷ್ಟ್ಯತೆ ಏನು ಅನ್ನೋದು ನನಗೆ ಚೆನ್ನಾಗಿ ಅರ್ಥ ಆಗಿದೆ. ಎಲ್ಲರಿಗೂ ನಮಸ್ಕಾರ.
ನೈನ್ಟೀನ್ ನೈಂಟೀಸ್ ಆ್ಯಕ್ಚುಲಿ ಹೊಸ ಟೀಮು ನಾವು ಬಂದು ಅವ್ರ ಜೊತೆ ಜಾಯ್ನ್ ಆದಾಗ ಥ್ರೂ ಔಟ್ ಸಿನಿಮಾ ಮೇಕಿಂಗ್ ನನಗೆಲ್ಲೂ ಹೊಸತನ ಕಾ ಏನು ಹೊಸಬ್ರು ಅನ್ನೋದು ಕಾಣಿಸ್ಲಿಲ್ಲ, ಹೊಸತನನೇ ಕಾಣಿಸ್ತು ಸಿನಿಮಾದಲ್ಲಿ. ಫಸ್ಟ್ ಹಾಫು ಒಂದು ತೂಕ ಆದರೆ ಕ್ಲೈಮ್ಯಾಕ್ಸ್ ಇನ್ನೊಂದು ತೂಕ ಇದೆ. ಆ್ಯಕ್ಚುಲಿ ಎವ್ರಿ ಡೇ ನಾನು ನನ್ನ ವೈಫು ನನ್ನ ಮನೇಲಿ ನೋಡೋದಕ್ಕೂ ಸ್ಕ್ರೀನ್ ಮೇಲೆ ನೋಡೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್. ಮದೇ ಪದೇ ಪದೇ ಲವ್ ಆಗ್ತಾ ಇತ್ತು ಫಸ್ಟಿಂದ ಲಾಸ್ಟ್ವರೆಗೂ ನೋಡೋವರೆಗೂ. ಬಟ್ ಅದೇ ಕ್ಯಾರೆಕ್ಟರ್ ಕೊನೆಯಲ್ಲಿ ನನ್ನನ್ನು ಅಳಿಸ್ತು. It's emotionally ಎಲ್ರಿಗೂ ಕನೆಕ್ಟ್ ಆಗುತ್ತೆ. It's very good. Recent ಡೇಸಲ್ಲಿ ಈ ಥರದ್ದು ಏನು ನಡೀತಿಲ್ಲ ಇನ್ಸಿಡೆಂಟು, ಬಟ್ ನೈನ್ಟೀನ್ ನೈಂಟೀಸ್ ಆ ಟೈಟಲ್ಗೆ ಏನು ತೋರಿಸ್ಬೇಕಿತ್ತು ಅದನ್ನು ತೋರಿಸಿದ್ದಾರೆ. ಆ ಟೈಮ್ ಫ್ರೇಮಲ್ಲಿ ಜಾತಿ, ಧರ್ಮ, ಮತ ಇದೆಲ್ಲದ್ರ ಮಧ್ಯೆ ಎಷ್ಟೋ ಪ್ರೇಮಿಗಳದ್ದು ಜೀವನ ಹಾಳಾಗ್ಬಿಟ್ಟಿದೆ. ಅದ್ರಲ್ಲಿ ಈ ಥರದ್ದು ಪ್ರತಿಭಾ ಅನ್ನೋದೊಂದು ಕ್ಯಾರೆಕ್ಟರ್, ಆ ಕ್ಯಾರೆಕ್ಟರ್ದು it's like really emotional ನಾನು ಕನೆಕ್ಟ್ ಆದೆ ಆ ಕ್ಯಾರೆಕ್ಟರ್ಗೆ. It's very good. ಎಲ್ಲರೂ ಬಂದು ಥಿಯೇಟರ್ ಬಂದು ನೋಡಿ ಸಿನಿಮಾನ ಕನೆಕ್ಟ್ ಆಗ್ತೀರಾ, ನಿಮ್ಮ ಓಲ್ಡ್ ಏಜ್ಗೆ ಹೋಗ್ತೀರಾ ವಾಪಸ್ಸು, ನಿಮ್ಮ ಅಕ್ಕಪಕ್ಕದ ಮನೇಲಿ ಈ ಥರದ್ದು ಒಂದು ಇನ್ಸಿಡೆಂಟ್ ನಡೆದಿರ್ಬೋದು ಅನ್ನೋದು ನಿಮ್ಗೆ ಗೊತ್ತಾಗ ರಿಯಲೈಸ್ ಆಗುತ್ತೆ. Thank you.
Thank you. ಎಲ್ಲರೂ ಟ್ವೆಂಟಿ ಏಟ್ ಫೆಬ್ ಮಿಸ್ ಮಾಡದೆ ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. Thank you.
ಹೆಸರು ಮಹಾರಾಜ್ ಅಂತ. ಇದು ನನ್ನ ಎರಡನೇ movie nineteen nineties. Twenty eighth ಇನ್ನು ಎರಡು ದಿನದಲ್ಲಿ ರಿಲೀಸ್ ಇದೆ. ಎಲ್ಲರೂ ಬನ್ನಿ, ಥಿಯೇಟ್ರಲ್ಲಿ ನೋಡಿ, ಎಂಜಾಯ್ ಮಾಡ್ತೀರಾ ಅಂತ ನಂಬಿಕೆ ಇದೆ ನನಗೆ. ಎಮೋಷನಿಂದ, ಆ್ಯಕ್ಷನಿಂದ ಎಲ್ಲ ಫುಲ್ಫಿಲ್ ಮಾಡಿದ್ದೀನಿ ಅಂತ ನನಗೊಂದು ಗೊತ್ತು. ಥಿಯೇಟ್ರಲ್ಲಿ ನೋಡುವಾಗ ಎಲ್ಲರೂ ಫೇಸಲ್ಲಿ ಕಾಣ್ತಾ ಇತ್ತು. So please come to theatre and watch and enjoy. Thank you.
Nineteen nineties ಈಗಿನ ಒಂದು ಪ್ರೀಮಿಯರ್ ಪ್ರೋ ಪ್ರೀಮಿಯರ್ ಶೋ ಮುಗೀತು. ಆ, ಈಗ ನಮಗೆ ನೈನ್ಟೀನ್ ನೈಂಟೀಸ್ಗೆ ಕರ್ ಕರ್ಕೊಂಡು ಹೋಗ್ತಾ ಇದ್ರು ಡೈರೆಕ್ಟರ್. ತುಂಬ ಎಮೋಷ್ನಲ್ ಮೂವಿ. ಈ ಪಿಕ್ಚರ್ನ ಥಿಯೇಟ್ರಲ್ಲಿ ನೋಡಬೇಕಾದ ಒಂದು ಇದು ಮೀನ್ಸ್ ಆ ಡಿಸೈನ್ ವರ್ಕ್, ಆ ಎಲಿಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. So on February twenty eight ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. So I wish I want everyone to watch this movie.
Work ಮಾಡಿದ್ದೀನಿ. ದಯವಿಟ್ಟು ಈ ಸಿನಿಮಾ ಎಲ್ಲರೂ ಥಿಯೇಟ್ರಲ್ಲೇ ಬಂದು ನೋಡಿ, ಹೊಸಬರಿಗೆ ಸಪೋರ್ಟ್ ಮಾಡಿ. Thank you so much.
ಎಲ್ರಿಗೂ ನಮಸ್ಕಾರ. ಆ, ಈಗಷ್ಟೇ ಸಿನಿಮಾ ನೋಡ್ಕೊಂಡ್ ಬಂದ್ವಿ, ತುಂಬಾ ಅದ್ಭುತವಾಗಿದೆ. ಕ್ಲೈಮ್ಯಾಕ್ಸ್ ಅಂದ್ರೂ ನೀವು ಕ್ಲೈಮ್ಯಾಕ್ಸ್ ನೋಡಕ್ಕಾದ್ರೂ ಈ ಸಿನಿಮಾ ಬರ್ಲೇಬೇಕು. ಆ, ದಯವಿಟ್ಟು ಮಿಸ್ ಮಾಡಕ್ ಹೋಗ್ಬೇಡಿ. ಇದೇ ಟ್ವೆಂಟಿ ಏಟ್ ಬರ್ತಾ ಇದೀವಿ, ನಿಮ್ ಮಡ್ಲಿಗೆ ಈ ಸಿನಿಮಾನ ಹಾಕ್ತಾ ಇದೀವಿ. ದಯವಿಟ್ಟು ಎತ್ತು ಆಡ್ಸಿ ಅಂತ ಕೇಳ್ಕೊತೀನಿ. ನೆಗೆಟಿವ್ ಶೇಡ್ ಅಲ್ಲಿ ನಾನು ಹೆಂಗ್ ಕಾಣ್ತೀನಿ ಅಂತ ನಂಗೆ ಗೊತ್ತಿರ್ಲಿಲ್ಲ, ಬಟ್ ಸ್ಕ್ರೀನ್ ಮೇಲೆ ಅಂತೂ ತುಂಬಾ ಚೆನ್ನಾಗಿದೆ, ವರ್ಕ್ ತುಂಬಾ ಚೆನ್ನಾಗಿದೆ. ಆ ಸೊ ದಯವಿಟ್ಟು ಎಲ್ರು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ದಯವಿಟ್ಟು ಬಂದು ಸಿನಿಮಾ ನೋಡಿ. Thank you. Climax ನೋಡೋಕಂತೂ ನೀವು ಬರಲೇಬೇಕು ಎಲ್ಲರೂ audience. Thank you so much.
ಇದರಲ್ಲಿ ರಘು ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ನಮ್ ನನ್ ನಂದ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ತುಂಬಾ ಚೆನ್ನಾಗಿದೆ. ಬಂದು ಸಿನಿಮಾ ನೋಡ್ಬೇಕಂತ ಹೇಳ್ತಾ ಇದ್ದೀನಿ. ಇಪ್ಪತ್ತೆಂಟನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಬಂದು ಥಿಯೇಟರ್ಗೆ ನೋಡ್ಬೇಕಂತ ಎಲ್ಲರೂ ಮಾಡ್ತಾ ಇದ್ದಾರೆ.
ನನ್ನ ಹೆಸರು ನಂದಕುಮಾರ್ ಅಂತ, ನೈನ್ಟೀನ್ ನೈಂಟೀಸ್ ಡೈರೆಕ್ಟ್ರು. ನಾವು ಇನ್ನ ನಾವು ಹೇಳೋದು ಏನಿಲ್ಲ, ಎಲ್ಲ ನಿಮ್ಮ ಮಟ್ಟಿಗೆ ಆಗ್ತಾ ಇದ್ದೀವಿ. ನಾಳಿದ್ದು ಪ್ರತಿಯೊಬ್ಬರು ಸಿನಿಮಾ ನೋಡಿ, ದಯವಿಟ್ಟು ನಿಮ್ಗೇನು ಅನ್ಸುತ್ತೋ ಎಲ್ಲ ಜನರ ಮುಂದೆ ಹಂಚ್ಕೊಳ್ಳಿ.
ತುಂಬಾ ಖುಷಿ ಆಗ್ತಿದೆ, ನಮ್ಮ ಮೂವಿ ಬಿಡುಗಡೆ ಆಗಿದೆ. ಟ್ವೆಂಟಿ ಏಯ್ತ್ ಆಗುತ್ತೆ, ರಿಲೀಸ್ ಆಗುತ್ತೆ. ದಯವಿಟ್ಟು ಮೂವಿನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದ್ರೆ ಥಿಯೇಟರ್ ಬಂದು ನೋಡಿ, ತುಂಬಾ ಅದ್ಭುತವಾಗಿದೆ. ಅಂಡ್ ಎಲ್ಲರ ಒಂದು ಒಪಿನಿಯನ್ಸ್ ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಖುಷಿ ಆಗ್ತಿದೆ. ಚಿಕ್ಕ ವಯಸ್ಸಿಂದ ನಾವು ಮೂವಿ ನೋಡ್ಕೊಂಡ್ ಬಂದಿದ್ದೀವಿ. ಇವತ್ತು ನನ್ ನಾವು ಮಾಡಿರೋ ಮೂವಿ ನೋಡ್ತಾ ಇದೀನಿ ಅಂತ ತುಂಬಾ ಖುಷಿ ಆಗ್ತಿದೆ. ದಯವಿಟ್ಟು ಎಲ್ಲರೂ ಸಿನಿಮಾ ಹಾಲಲ್ಲಿ ಹೋಗಿ ನೋಡೋ ಅಂತ ಸಿನಿಮಾ ಇದು. Please, thank you so much. ನಿಮ್ಮ ಸಪೋರ್ಟ್ ಬೇಕು.
ನನ್ನ ನೇಮ್ ರಾಜೇಶ್ವರಿ ಅಂತ. ನಾನು ಹೀರೋಯಿನ್ ಫ್ರೆಂಡ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ನೈನ್ಟೀನ್ ನೈಂಟೀಸ್ ಯಾಕೆ ಬಂದು ನೋಡಬೇಕು ಅಂತಂದರೆ, ಅಟ್ಲೀಸ್ಟ್ ಆ ಕ್ಲೈಮ್ಯಾಕ್ಸ್ನ ಎಂಜಾಯ್ ಮಾಡೋಕ್ಕೆ ನೀವು ಬಂದು ನೋಡಬೇಕು. ನೈನ್ಟೀನ್ ನೈಂಟೀಸ್ ಒಂದು ನವಿರಾದ ಪ್ರೇಮ ಕತೆ. ಈಗಿನ ಜನ್ರೇಷನ್ ಎಲ್ಲ ಗೊತ್ತಾಗಲ್ಲ, ಲೈಕ್ ಈ ಥರ ಇರುತ್ತೆ ಲವ್ ಸ್ಟೋರೀಸ್ ಅಂತ. ತುಂಬ ಜನ ಪ್ರೈಮಲ್ಲಿ ಬರುತ್ತೆ ಅಥವಾ ಓ ಟಿ ಟಿನಲ್ಲಿ ಕಾಪಿ ಬರುತ್ತೆ ಅಂತ ವೆಯ್ಟ್ ಮಾಡ್ತಿರ್ತಾರೆ. ಆದರೆ ದಯವಿಟ್ಟು ಯಾರು ಆ ಥರ ಕೆಲಸ ಮಾಡಬೇಡಿ. ಇನ್ ಕೇಸ್ ಏನಾದರೂ ನೀವು ಆ ಥರ ವೆಯ್ಟ್ ಮಾಡ್ತಿದ್ರೆ ನೈನ್ಟೀನ್ ನೈಂಟೀಸ್ನ ಮಿಸ್ ಮಾಡ್ಕೊತೀರಾ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ನಮ್ಮ ಮೂವಿ ನೋಡಿ. ಇದೇ ಫೆಬ್ ಟ್ವೆಂಟಿ ಏಯ್ಟಿಗೆ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಬಂದು ಮೂವಿಗೆ ಬನ್ನಿ.
ನೈನ್ಟೀನ್ ನೈಂಟಿ ಸಿನಿಮಾ ಬಂದು ಒಂದು ಸುಂದರವಾದ ಪ್ರಪಂಚ ಕರ್ಕೊಂಡು ಹೋಗುತ್ತೆ. ನಾವು ಈಗ ತಾನೇ ಪ್ರೀಮಿಯರ್ ಶೋ ಸಿನಿಮಾ ನೋಡಿದ್ವಿ, ತುಂಬಾ ಖುಷಿ ಕೊಡ್ತು. ನೈನ್ಟೀನ್ ನೈಂಟೀಸ್ಗೆ ಹೋಗಿ ಬಂದ್ವಿ. ಈ ಸಿನಿಮಾದಲ್ಲಿ ನಾನು ನಾಯಕ ಸ್ನೇಹಿತರ ಪಾತ್ರ ಮಾಡಿದ್ದೀನಿ. ಉದ್ದು ಕೂದಲು, ಮೀಸೆ, ದಾಡಿ ಎಲ್ಲ ಬಿಟ್ಟಿದ್ದೀನಿ. ಬಟ್ ಆ ಪಾತ್ರದಲ್ಲಿ ನಾವು ಆ- ಹಾಗೆ ಹೊಟ್ಟೋಗ್ಬಿಡ್ತಾ ಇದ್ವಿ, ಆಚೆ ಬರ್ತಿಲ್ಲ. ಈಗಲೂ ನಾನು ಸಿನಿಮಾ ನೋಡಿ ಬಂದಿದ್ದೀನಿ, ಬಟ್ ಇನ್ನೂ ಅದೇ ಥರ ಇದ್ದೀನಿ. ಬಟ್ ನನಗೆ ತುಂಬ ಖುಷಿ ಕೊಡ್ತು. ಎಲ್ಲರೂ ಇದೇ ತಿಂಗಳು ಇಪ್ಪತ್ತೆಂಟಕ್ಕೆ ಎಲ್ಲರೂ ಬಂದು ಸಿನಿಮಾ ನೋಡಬೇಕು. ಹಾಡುಗಳು, ಟೀಸರ್ಗೆಲ್ಲ ಸಪೋರ್ಟ್ ಮಾಡಿದ್ರ ಮೀಡಿಯಾದವ್ರಿಗೆ thank you so much, thank you.